ಭಾಳಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರಿ. ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಕಾರ್ಪೊರೇಟ್ ಜೀವನ ಹಿಂಗೆಲ್ಲ ಇರುತ್ತಾ, ಅಲ್ಲೂ ಎಲ್ಲವೂ ಕೂಡ ಇರುತ್ತೆ. ಬಟ್ ಆದರೂ ಕೆಲವ್ರು ಹೇಳ್ಕೊಳ್ಳಲ್ಲ, ನೀವು ಹೇಳ್ಕೊಂಡ್ರಿ. ಆ್ಯಂಡ್ ನೀವು ಯಾಕೆ ಕಾರ್ಪೊರೇಟ್ ಲೈಫಿಂದ ಆಟೋ ಡ್ರೈವರ್ ಆಗಿ ಶಿಫ್ಟ್ ಆದ್ರಿ, ತುಂಬ ಚೆನ್ನಾಗಿತ್ತು ಸರ್. ನಿಮ್ಮ ಜರ್ನಿ ಬಗ್ಗೆ ಕೇಳೋದೇ ಒಂಥರ ಖುಷಿ ಇತ್ತು. ಆ್ಯಂಡ್ ಒಂಥರ ಹೆಂಗ್ ಅನಿಸ್ತು ಅಂದರೆ ಇನ್ಸ್ಪೈರಿಂಗ್ ಆಗಿತ್ತು.
Thank you.
ನೋಡಿ, ತುಂಬ ಜನ, ಎಷ್ಟೊಂದು ಜನ ನಾನು ಇದಾದರೆ ಏನು ಅನ್ಕೋತಾರೋ, ನೀವು ನೋಡಿ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಹೊಟ್ಟೆ ಪಾಡಿಗೆ ಏನು ಬೇಕು, ನನಗೆ ಜೀವನ ಸಾಗ್ಸೋಕ್ಕೆ ಆಬ್ವಿಯಸ್ಲಿ ದುಡ್ಡು ಬೇಕಾಗತ್ತೆ, ಅದನ್ನ ನಾನು ಇಲ್ಲಿಂದ ಇಲ್ಲಿ ಚೆನ್ನಾಗಿ ಅರ್ನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ತುಂಬ ತುಂಬ ಖುಷಿ ಆಯಿತು ರಾಕೇಶ್ ಅವರೇ. ಮುಂದಿನ ಕನಸುಗಳೇನೇನಿದೆ, ಏನೆಲ್ಲ ಕನಸುಗಳಿದೆ?
ಕನಸುಗಳು ಅಚೀವ್ ಮಾಡ್ತಾ ಹೋಗ್ತಾ ಇದ್ದೀನಿ.
<laughs>
ಏನಂದ್ರೆ, ಇದು ಒಂದು ಕನಸು ಅನ್ಕೊಂಡು, ಕನಸು ಅಂದ್ರೆ I break it down as a goal.
yeah Yeah
ನನ್ಗೆ ಇದೊಂದು ಗೋಲ್ ಅಂತ ಇಟ್ಕೊಂಡ್ರೆ ಆ ಗೋಲ್ ಮುಗ್ಸಿದ ಮೇಲೆ ಇನ್ನೊಂದು ಗೋಲ್ ಬರುತ್ತೆ.
ಹಾಂ, ಹೌದು
ಅದು ಬೇರೆ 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 ಕಟ್ಕೊಂಡು ಹೋಗ್ತಾ ಇರ್ತೀನಿ.
ಹೌದು ಹೌದು
ಇವಾಗ ಏನಿದೆ, ನನಗೆ ಆ ಕಾರ್ಪೊರೇಟಿಂದ ಹೊರಗಡೆ ಬರೋದೇ ಒಂದು ಗೋಲ್ ಆಗಿತ್ತು ಒಂದು ಟೈಮಲ್ಲಿ.
ಹೌದೌದು
ಹೊರಗಡೆ ಬಂದಮೇಲೆ ನನ್ನ ಚೈಲ್ಡ್ಹುಡ್ಡಲ್ಲಿ ಏನೇನು ಇಷ್ಟ ಇತ್ತು ಅದನ್ನೆಲ್ಲ ಮಾಡಬೇಕು ಅಂತ.
ಹೌದು.
ಅದರಲ್ಲಿ ಕೆಲವು ಕಾನ್ಕರ್ ಮಾಡಿದ್ದೀನಿ, ಇನ್ನು ಕೆಲವು ಬಾಕಿ ಇದೆ.
ಹ್ಮ್ ಯಾ
ಓದ್ತೀನಿ ಸಾಕಷ್ಟು.
ಹ್ಮ್ ಹ್ಮ್
ಆ ಹಾಬೀಸ್ನ ಹಾಬಿ ಮಾಡ್ತಾ ಮಾಡ್ತಾ ಅದೇ ರೀತಿಲಿ ದುಡಿಬೇಕು ಅನ್ನೋ ಒಂದು ಆಸಕ್ತಿ ಇದೆ ಮುಂದೆ.
ಹ್ಮ್ ಹ್ಮ್ ಹ್ಮ್
ನಾನು ಏನೇನು ಇಷ್ಟಪಟ್ಟು ಮಾಡ್ತಿದ್ದೀನಿ ಅದರಲ್ಲಿ ದುಡ್ಡು ಮಾಡೋಣ ಮುಂದೆ.
ಹ್ಮ್ ಹ್ಮ್.
If you love what you are doing, you don't have to work a day in your life.
Yes yes.
So I am planning to take my life forward towards that direction.
Okay. But auto driver ಕೆಲಸ ಅಂತೂ ಬಿಡಲ್ಲ.
ಬಿಡಲ್ಲ. ಇದು ಒಂಥರ ಏನಂದ್ರೆ, it is my identity right now.
S.
ಯಾರು ಏನೇ ಅನ್ಕೊಂಡ್ರು ಪರವಾಗಿಲ್ಲ, I don't mind being called as an auto driver.
ಹಾಂ, Okay.
Auto driver Rakesh is my identity.
hmm.
I wear it like a badge of honour.
ಹಾಂ, Very nice, super, <laughs> very nice Rakesh ಅವರೇ, ಸೋ ಸ್ವೀಟ್.
Thank you.
ಸಖತ್ತಾಗಿ ಮಾತಾಡ್ತೀರಾ ನೀವು. ಆ್ಯಂಡ್ ನೋಡೋಕ್ಕೂ ತುಂಬಾ ಚೆನ್ನಾಗಿ. ಭಾಳ ಜನ ಕಮೆಂಟ್ಸ್ ಹಾಕ್ತಿದ್ರು, ಏ ಯಾವ ಹೀರೋಗೂ ಕಡಿಮೆ ಇಲ್ಲ ಗುರು, ನೀನು ಹೀರೋ ಆಗ್ಬೋದು ಅಂತ ಹೇಳ್ತಾ ಇದ್ರು. ಆ ಹೀರೋ ಆಗೋ ಪ್ಲಾನ್ಸ್ ಏನಾದ್ರು ಇದನ್ನ?
ಹೀರೋ ಆಗೋ ಪ್ಲಾನ್ಸ್ ಇಲ್ಲ.
ಹಾ.
ಏನಾದರೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ರೋಲ್ ಸಿಕ್ಕಿದ್ರೆ, ಆ ರೋಲಿಂದ ಸೊಸೈಟಿಗೆ ಕೆಲವು ಮೆಸೇಜ್ಗಳು ಕೊಡೋದಾದ್ರೆ, ಕಾರ್ಪೊರೇಟ್ ಬಿಟ್ಬಿಟ್ಟು ಇವನ್ ಆ್ಯಕ್ಟಿಂಗ್ ಪರ್ಸ್ಯೂಯೇಟ್ ಮಾಡ್ದ, he was able to pursue a career in acting ಅಂದರೆ, it will go as a social message.
<laughs> ಓಕೆ ಓಕೆ. ಹಾಂ ಹಾಂ ಹಾಂ. Okay.
And I also had dreams about acting, being famous as a kid.
ಹಾಂ.
But ಅದು it goes, I mean, it goes across as an instant gratification.
Okay.
ಅದು ಆಗ್ಬಿಟ್ಮೇಲೆ ಏನು, fame is short lived.
ಹಾಂ ಹಾಂ ಹಾಂ. Okay.
I know my fame right now, it went up on a steep scale and it will fall down.
hmm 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 hmm. ಹೌದು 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 ಹೌದು.
One day it will fall down.
Hmm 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 hmm.
And if it falls down, if I've not encashed on it, I will still be an auto driver.
ಹೌದು.
I'm still okay with it.
okay Okay.
I would still be doing the things that I love. That is the intent. ಈ ಫೇಮಲ್ಲಿ ಏನಾದರೂ ಒಂಚೂರು ಎನ್ಕ್ಯಾಶ್ ಆಗಿ ಈ ಬ್ರ್ಯಾಂಡು ಅದು ಇದು ಏನಾದ್ರು ಬಂದು ಎಂಡೋರ್ಸ್ ಮಾಡಿದ್ರೆ ಇನ್ my way.
ಹ್ಮ್.
ಇವಾಗ ನಾನು ಹೇಳ್ತಿದ್ದೀನಿ, ನಾನು ದುಡ್ಡು ಕೊಡ್ತೀನಿ, ಹಿಂಗೆ ಹೇಳಬೇಕು, ನೀನು ಇದೇ ಮಾಡಬೇಕು ಅಂದರೆ I don't want such brands.
ಹ್ಮ್ hmm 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 ಹ್ಮ್. ಹಾಂ,
ಯಾವ್ದಾದ್ರು ಬ್ರ್ಯಾಂಡ್ ಬಂದು ಆನೆಸ್ಟ್ ರಿವ್ಯೂ ಕೊಡಪ್ಪ ಅಂದರೆ ಆನೆಸ್ಟ್ ರಿವ್ಯೂ ಕೊಡ್ತೀನಿ, ಇಲ್ವಾ I am fine.
ಹೌದು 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 ಹೌದು.
ನನಗೇನು ಬೇಕು, ಕೈ ಕಾಲು ಗಟ್ಟಿಯಾಗಿದೆ, ಎಷ್ಟು ಬೇಕು ದುಡಿತೀನಿ, ತಿಂತೀನಿ.
<laughs> Super sir. ಇನ್ನು ಕೆಲವರು ಹೇಳೋದ್ ಕೇಳ್ತಾ ಇದ್ದೆ ನಾನು, ನನ್ಗೆ ಗೊತ್ತಿರೋರೆ, ಏನ್ ಸರ್ ಮದ್ವೆ ಆಗಲ್ವಾ ಇನ್ನು ಮೇಡಮ್, ನಾವು ಆಟೋ ಡ್ರೈವರ್ಗಳು ಮೇಡಮ್, ನಮ್ಗೆ ಯಾರು ಮೇಡಮ್ ಹೆಣ್ಣು ಕೊಡ್ತಾರೆ, ಹಂಗೆ ಹಿಂಗೆ ಅಂತ ಬರುತ್ತೆ. ಆಮೇಲೆ ತಲೆಯಲ್ಲೂ ಅಂದ್ರೆ ಕೆಲವ್ರ ಕಲ್ಪನೆಯಲ್ಲಿ ಅಲ್ಲಿ ಇರುತ್ತೆ, ಓಕೆ ಆಟೋ ಡ್ರೈವರ್ ಅನ್ನೋ ಥರ ಆ ಥರ ನೋಡ್ತಾರೆ ಕ್ವಶನ್. ಅಂದ್ರೆ ಈಗ ಮನೇಲಿ ಹೆಣ್ಣು ಕೊಡಬೇಕಾದ್ರೆ ಆ ಥರ ಅದೆಲ್ಲ ಥಿಂಕ್ ಮಾಡ್ತಾರೆ. ಏನ್ ಹೇಳ್ತೀರಾ ರಾಕೇಶ್ ಅವ್ರಿಗೆ? ನನಗೆ ನಿಮ್ ನೋಡಿದ್ಮೇಲೆ ಅನಿಸ್ತು <laughs> ನೈಸ್ ಅಂತ.
ಡಿಗ್ನಿಟಿ ಆಫ್ ಲೇಬರ್ ಅಂತೀನಿ ನಾನು.
ಯಾ ಯಾ ಯಾ
ಆ್ಯಕ್ಚುಲಿ ಈ ಡಿಗ್ನಿಟಿ ಆಫ್ ಲೇಬರ್ ಏನಂದರೆ, ಇವಾಗ ಕೆಲಸ ಮಾಡದೇ ಇರೋನ್ಗೆ ಹೆಣ್ಣು ಕೊಟ್ಬಿಡ್ತಾರೆ, ಆಟೋ ಡ್ರೈವರ್ ಕೊಡಲ್ಲ.
ಹ್ಮ್ ಅಲ್ವಾ? ಅದೇ ಸರ್, ಅದಕ್ಕೆ ಕೇಳಿದ್ದು ನಾನು ನಿಮಗೆ. ನನಗೆ ಸುಮಾರು ಜನ ಹೇಳಿದಾರೆ ಅದನ್ನ.
ಅದು ಸೊಸೈಟಿದು ತಪ್ಪು ದೃಷ್ಟಿ ಅದು.
ಹೌದು,
ಆಟೋ ಡ್ರೈವರು ನಿಯತ್ತಿನ ದುಡಿದು ಏನೋ ಒಂದು ದುಡ್ಡು ದುಡಿಮೆ ಮಾಡಿ ಹೆಂಡತಿ ಮಕ್ಳನ್ನ ಸಾಕುವಷ್ಟು ಕೆಪಾಸಿಟಿ ಅಂತೂ ಪಕ್ಕಾ ಇರುತ್ತೆ.
ಖಂಡಿತ ಇರತ್ತೆ, ನೋ ಡೌಟ್ ಅಬೌಟ್ it.
ಹಾಂ
ನೀವೇ ಎಕ್ಸಾಂಪಲ್ ಅದಕ್ಕೆ.
ಹಾಂ thank you, I am honoured with your compliment, thank you.
<laughs> S S S <laughs>
ಮಾಡ್ಬೋದು. ಅದು ಬಿಟ್ಬಿಟ್ಟು ಇಲ್ಲ ನಾನು ಗೌರ್ಮೆಂಟ್ ಕೆಲಸ ಇರೋನ್ಗೆ ಕೊಡ್ತೀನಿ ಅಂದರೆ ಮದುವೆ ಆಗಲ್ಲ.
ಕೊಡ್ತೀನಿ. ಹೌದು ಹೌದು.
ಹಂಗೆ ಇರ್ತಾರೆ. ಆ ಹೆಣ್ಮಗು ಬೇರೆ ಯಾರನ್ನಾರು ನೋಡಿ ಸಿಕ್ಬೇಕು. Again the crisis of unemployment is really high.
hmm S
ಎಂಪ್ಲಾಯ್ಮೆಂಟೇ ಇಲ್ಲದೆ ಇರೋಂಥ ಟೈಮಲ್ಲಿ ಅವನೇನೋ ಆಟೋ ಓಡಿಸಿ ಸಂಪಾದನೆ ಮಾಡ್ತಾ ಇದ್ದಾನೆ ಅಂದರೆ don't find fault in it, don't blame him for the circumstances.
ಹ್ಮ್ ಹ್ಮ್ ಹೌದು. Yes yes yes
The jobs are not being created because there is AI coming into the play.
yeah, very true, very.
Artificial intelligence ಬಂದಮೇಲೆ ಇವಾಗ ನೋಡಿ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದೇ ಅಂತಲ್ಲ, ಸಾಕಷ್ಟು ಒಂದು ಸೆಂಚುರಿ ಮುಂದೆ ಹೋಗೋಣ.
ಹೌದು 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 ಹೌದು. ಹಾಂ, ಹೌದು ಹೌದು.
ಇಂಡಸ್ಟ್ರಿಯಲೈಸೇಷನ್ ಬಂದಮೇಲೆ ಇಂಡಸ್ಟ್ರಿಗಳು ಬಂತು, ಯಂತ್ರಗಳು ಬಂತು, ಟೂಲ್ಸ್ ಬಂತು, ಮಷೀನ್ಸ್ ಬಂತು.
ಹ್ಮ್ ಹೌದೌದು.
ಮಷೀನ್ಸ್ ಬಂದಾಗ ಈ ಇವರು ಲೇಬರ್ಗಳು ಹೆದರ್ಬಿಟ್ರು.
ಕಡಿಮೆ ಆಗ್ತಾ ಹೋದ್ರು. ಹೌದು, ಎದ್ರು ಬಿಟ್ರು, ಆಮೇಲೆ ಕಡಿಮೆ ಆಗ್ತಾ ಹೋದ್ರು.
ಮಷಿನ್ ಬಂತು, ಇವಾಗ ಯಾರಪ್ಪ ನಮ್ಮನ್ನು ಯಾರು ನೋಡ್ತಾರೆ, ಲೇಬರ್ ಹೊಟ್ಟೋಗತ್ತೆ ಅಂತ.
ಹೌದು. ಹಾ,
ಅದೇ ಥರ this is also a phase.
AI.
Job creation will find its own pattern, will find other places that we can work.
ಹೌದು. hmm ಹ್ಮ್
ಅದು ಬರೋವರೆಗೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು.
So until then find out what you love, find out opportunities to fund what you you know doing what you love.
hmm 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 hmm
ಇವಾಗ ಯಾವುದೋ ಒಂದು ಆಪರ್ಚುನಿಟಿ ಸಿಕ್ತು ದುಡ್ಡು ಮಾಡೋಕ್ಕೆ, ಆ ದುಡ್ಡಿಂದ ನಿಮಗೆ ಫಿನಾನ್ಷಿಯಲ್ ಫ್ರೀಡಮ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಫಿನಾನ್ಷಿಯಲ್ ಫ್ರೀಡಮಿಂದ ನಿಮ್ಗೆ ಏನು ಇಷ್ಟ ಅದನ್ನು ಮಾಡಬಹುದು.
ಹ್ಮ್ ಓಕೆ okay
ಅದನ್ನು ಮಾಡಿದ್ರೆ your mental state, your mental health, your physical health, everything will be in place.
okay. ಹಾಂ.
And also being a man or a woman, you need to be fit.
hmm Yes.
Always do some form of exercise or some form of sport that you love and keep your mental and physical health stable.
Okay okay yes yes sir. ಇನ್ನು ಕೊನೆಯದಾಗ ಒಂದು ಪ್ರಶ್ನೆ, Auto ಡ್ರೈವರ್ಗಳಿಗೆ ನೀವು ಆಟೋ ಡ್ರೈವರ್ ಪರವಾಗಿ ನಿಂತು ಕೇಳೋದಾದ್ರೆ, ಗೌರ್ಮೆಂಟು ಅಥವಾ ಒಂದಷ್ಟು ಸವಲತ್ತುಗಳನ್ನ ಕೊಡಬೇಕು ಆಟೋ ಡ್ರೈವರ್ ವಿಚಾರವಾಗಿ, ಒಂದಷ್ಟು ಪ್ಲಾನ್ಸ್ಗಳು ಕೊಡಬೇಕು, ಒಂದಷ್ಟು ಸವಲತ್ತುಗಳನ್ನ ಆಟೋ ಡ್ರೈವರ್ಗಳಿಗೆ ಕೊಡಬೇಕು ಅನ್ನೋದಾದ್ರೆ ಯಾವ್ದಾದ್ರೂ ಇದೆನಾ?
Sure. ಏನಂದರೆ ಒಂದು ಡಿಗ್ನಿಟಿ ಅನ್ನೋದು ಒಂದು ಕೊಡಬೇಕು, ರೆಸ್ಪೆಕ್ಟ್ ಅನ್ನೋದನ್ನ ಒಂದು ಫ್ರೇಮ್ ಮಾಡಿಸ್ಬೇಕು. That is one thing. And certain times ಕೆಲವು ಆಟೋ ಡ್ರೈವರ್ಗಳು ಬರೀ ಆಟೋ ಡ್ರೈವರ್ ಆಗಿರೋದ್ರಿಂದ they'll be accused falsely. So investigation ಸರಿಗೆ ನಡೆಯಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಆಟೋ ಡ್ರೈವರಾ ಇವನು ಅದು ಇವನಿದು ಆ ಥರ ಅಂತೆಲ್ಲ ಕೇಳ್ಪಟ್ಟಿದ್ದೀನಿ.
ಹೌದೌದು ಹೌದು ಸರ್.
ಅದನ್ನು ಡಿವೈಡ್ ಮಾಡ್ದಿರಾ ಏನಾಗಿದೆ ಅದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು.
ಹೌದು. ಹ್ಮ್
ಅಂದರೆ in terms of law, in terms of benefits, ಒಂದು ಇನ್ಶೂರೆನ್ಸ್ ಅನ್ನೋದು ಸೌಲಭ್ಯ ಗೌರ್ಮೆಂಟ್ ಕಡೆಯಿಂದ ಮಾಡಿಕೊಟ್ರೆ it will be a good thing.
ಹ್ಮ್
ಯಾಕೆಂದರೆ ಡೈಲಿ ವೇಜಸ್ ಅಲ್ಲ, ಇವತ್ತು ನಾನು ದುಡಿದ್ರೆ ಇವತ್ತು ತಿಂತೀನಿ, ಒಂದು 4 ದಿನ ರಜಾ ಹಾಕಿದ್ರೆ ತಿನ್ನೋಕ್ಕಾಗಲ್ಲ.
ಹ್ಮ್
ಸೊ ಹಾಗಾಗಿ I will have to find a balance between even ನನಗೆ ಹುಷಾರಿಲ್ಲ ಅಂದಾಗ ಒಂದೆರಡು ದಿನ ಗಾಡಿ ಓಡಿಸಿಲ್ವಾ, if I am not made any savings, then I am not gonna be able to afford like a decent life, a dignity of life, not decent, forget decency, decency ಇಲ್ಲ ನಮ್ಮ ಸೊಸೈಟಿಗೆ.
<laughs>
A dignity of life, dignity ಅಂದ್ರೆ ಏನಕ್ಕೆ ಹೇಳಿ?
yes
ತಿನ್ನಕ್ಕೆ ಅನ್ನ, ಮಲ್ಗಕ್ಕೆ ಜಾಗ, ಒಂದು bathroom.
S
This is also one thing for Swiggy. I mean the other experience, ಬರೀ ಆಟೋ ಡ್ರೈವರ್ ಅಲ್ಲ, ಈ ಸ್ವಿಗ್ಗಿ, ಝೊಮ್ಯಾಟೊ ಇದಕ್ಕೆಲ್ಲ ಡೆಲಿವರಿ ಬಾಯ್ಸ್ ಬರ್ತಾರಲ್ಲ, ಈ ಹೋಟ್ಲ್ಗಳಿಗೆ ಹೋಗಿ ಆರ್ಡರ್ ತೊಗೊತಾರೆ.
hmm ಹ್ಮ್ ಹೌದು. ಹ್ಮ್ ಹ್ಮ್
Hotel employees will treat them bad. ಇಲ್ಲಿ ಬರಬೇಡಪ್ಪ ನೀನು, ಕಸ್ಟಮರ್ಗಳ ಮುಂದೆ ಹಿಂದೆಯಿಂದ ಹೋಗು.
ಹ್ಮ್ ಹ್ಮ್
And I am a well dressed, groomed, etiquette, I mean a man with etiquettes. ಒಂದಿನ ವಾಶ್ರೂಮ್ಗೆ ಹೋಗ್ಬೇಕಾಗಿತ್ತು.
ಹ್ಮ್
ಈ ಡೆಲಿವರಿ ಪಿಕ್ ಮಾಡುವಾಗ ವಾಶ್ರೂಮ್ ಎಲ್ಲಿದೆ ಸರ್?
ಹ್ಮ್ ಹ್ಮ್
ಏ ನಿಮಗೆಲ್ಲ ಇಲ್ಲೇ, ಇಲ್ಲಿ ಯಾರ್ರೀ ಕೊಡ್ತಾರೆ ವಾಶ್ರೂಮು, ಆಚೆ ಎಲ್ಲಾದ್ರೂ ಹೋಗ್ರಿ ರೋಡ್ಗೆ. That is one thing. With your platform I would like to leave that message to, if you are a delivery boy, if you going to a hotel, at least washroom should be made available for you. ಕಸ್ಟಮರ್ಸ್ಗೂ ನಮಗೂ ಡಿವೈಡ್ ಮಾಡೋದು ಒಳ್ಳೇದಲ್ಲ. ಕಸ್ಟಮರ್ಸ್ ನಮ್ಮನ್ನು ನೋಡಬಾರ್ದು, ನಾವು ಒಂಥರ ಬ್ಯಾಡ್ ವೈಬ್ಸ್ ತರ್ತೀವಿ, that is bad thing.
ಹೌದು.
So that is, yeah, the final message that I wanted to give through your platform.
Very nice sir, very nice. And ತುಂಬ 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 ಖುಷಿ ಆಯಿತು ನನಗೆ ನಿಮ್ಮ ಇಂಟರ್ವ್ಯೂ ಮಾಡಿದ್ದು.
Thank you. Thank you.
ಬಹಳಷ್ಟು ಇನ್ಸ್ಪೈರಿಂಗ್ ಆಗಿತ್ತು. ನಾವು ಅಷ್ಟೇ ಎಲ್ಲೋ ಒಂದು ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ, ಅಯ್ಯೋ ಏನು ಅನ್ನತ್ತೋ, ಏನು ಸೊಸೈಟಿ ಏನು ಅನ್ಕೊಳ್ತಾರೋ, ನಾವು ಈ ಕೆಲಸ ಮಾಡಬೇಕಾ ಮಾಡಬಾರ್ದಾ ಅನ್ನೋ ಎಷ್ಟೋ ಒಂದು ಇದ್ರಲ್ಲಿ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ಅದೆಲ್ಲದಕ್ಕೂ ಕೂಡ ಇವತ್ತು ಆನ್ಸರ್ ಕೊಟ್ರಿ. ಒಳ್ಳೆ ಜೀವನನ ರೂಪಿಸ್ಕೊಳ್ತಿದ್ದೀರಿ. ಎಲ್ಲ ಕನಸುಗಳು ನನಸಾಗ್ಲಿ ರಾಕೇಶ್ ಅವರೇ. ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರಲಿ. ಒಳ್ಳೆ ಲೈಫ್ನ ಲೀಡ್ ಮಾಡ್ತಿದ್ದೀರಾ. I am very very proud of you. ನನ್ನ ಕಾರ್ಯಕ್ರಮದ ಮೊದಲನೇದಾಗೆ ಹೇಳಿದೆ, ಈ ವ್ಯಕ್ತಿ ಬಗ್ಗೆ ನನಗೆ ತುಂಬ ತುಂಬ ಪ್ರೌಡ್ ಇದೆ ಅಂತ ಹೇಳಿ. I am proud of you. ಅಷ್ಟೇ, ಎಲ್ಲರಿಗೂ ಇದೇ ರೀತಿಯಾಗಿ ಇನ್ಸ್ಪೈರಿಂಗ್ ಆಗಿರಿ ಸರ್. ನಿಮ್ಮ ಮಾತುಗಳು ಬೇಕು. ಯಾಕಂದರೆ ನೀವು ರೀಲ್ಸ್ ಮುಖಾಂತರ ಹೇಳ್ತಾ ಇದ್ರಿ, ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳು ಹೇಳ್ತಾ ಇದ್ರಿ. ಬಹುಶಃ ಅವ್ರಿಗೆಲ್ಲರಿಗೂ ಕೂಡ ಒಂದು ಪ್ಲಾಟ್ಫಾರ್ಮ್ ಅನ್ಸುತ್ತೆ ನಿಮ್ಮ ಹತ್ರ ಶೇರ್, ಸರ್ ನನಗೂ ಈ ಥರ ಆಗಿದೆ, ನೀವು ಹೇಳ್ತಾ ಇದ್ರಿ DMs ಬಂದಿದೆ ಈ ಥರ ಎಲ್ಲ ಅಂತ. ಸೊ ಮೇ ಬಿ ಅದೆಲ್ಲದಕ್ಕೂ ಕೂಡ ಯಾರು ಕೆಲವ್ರಿಗೆ ಹೇಳ್ಕೊಳಕ್ ಆಗದೆ ಇರೋಂಥ ವಿಚಾರಗಳನ್ನ ನಿಮ್ಮ ಹತ್ರ ಅಟ್ಲೀಸ್ಟ್ ಶೇರ್ ಮಾಡ್ತಿದ್ದಾರೆ. ಅಂದ್ರೆ ಒಂದು ಕಾರ್ಪೊರೇಟ್ ಲೈಫಲ್ಲಿ ಏನೇನೆಲ್ಲ ನಡೆಯುತ್ತೆ, ಸರ್ ನನಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಮಗೂ ಈ ಥರ ಆಗಿದೆ ಅಂತ ಹೇಳಿ. ಈ ಥರ ಒಳ್ಳೊಳ್ಳೆ ಕೆಲಸಗಳು ನಿಮ್ಮ ಮುಖಾಂತರ ಸಾಗಲಿ ರಾಕೇಶ್ ಅವರೇ. Thank you so much ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you. Thank you, Pooja ಅವರೇ.
<laughs>
Thank you, Suman TV, for giving me this platform. ಇದೇ ಥರ ಕಾರ್ಯಕ್ರಮ ಮಾಡ್ತಾ ಇರಿ. ನಮ್ಮಂಥವ್ರಿಗೆ ಒಂದಷ್ಟು ಆಪರ್ಚುನಿಟೀಸ್ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು.
Yes, thank you so much Rakesh ಅವರು.
Thank you.